ನಾನು ಜನಗಣತಿ ಮಾಡಕ್ಕೆ ಬಂದಂಥ ಫೀಲ್ಡ್ ಆಫೀಸರ್ ಸತ್ಯಮೂರ್ತಿ ಆಡ್ತಾರೇ ಅಂತೀರಿ. ನಿಮ್ಮ ಮನ್ಯಾಗ ಏನೇ ತೋರಿ ಎಲ್ಲ ನೀವು ಬರೋ ಸರಿಯಾಗಿ ಹೇಳಿದ್ರಂದ್ರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ನಿಮ್ಮೊಂದು ಸ್ವಲ್ಪ ರೊಕ್ಕ ಬರೋ ಮಾಡಿಕೊಡ್ತೇವೆ ನಾವು. ಕೋಳಿ ಎಷ್ಟು ಅದಾವ್ರಿ ನಿಮ್ಮ? ಮೂರು. ಮೂರು ದೊಡ್ಡದಾವಲ್ರಿ, ತತ್ತಿ ಆಗ್ತಾವಲ್ರಿ. ಎರಡು ಸಣ್ಣ ಅದಾವ, ಒಂದು ದೊಡ್ಡದೈತಿ. ಅಷ್ಟು ನಾಚ್ಕೋಬೇಡ್ರಿ, ಯಾಕಾರ ಹಂಗೆ ಕೇಳ್ತೀರಿ. ಆ ಕೋಳಿಗೆ ಹುಂಜಿಲ್ಲನ್ರಿ, ಹಂಗ ಬೇರೆ ಹೊರಗೆ ಆಯ್ತು. ಎಮ್ಮೆ ಎಷ್ಟು ಅದಾವ್ರಿ? ಮೂರು. ಕೋಣಿ ಇಲ್ಲೇನ್ರಿ ಅದಕ್ಕೆ? ಇಲ್ಲ. ಆಯ್ತು ಬಿಡ್ರಿ. ಆಮೇಲೆ ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ ರೀ? ಖಾಸಗಿ ಫ್ಯಾಕ್ಟ್ರಿ ದುಡಿತಾರೆ ರೀ. ಎಷ್ಟು ಒಂದು 8,000 10,000 ಸಿಗತ್ತೆ ಸಿಗ್ತೈತೆ. ಮನೆ ಬಾಡಿಗೆ ರೀ ಎಷ್ಟು? ಒಂದು 4,000 ಮನೆ ಬಾಡಿಗೆ. ಮತ್ತು ಲೈಟ್ ಬಿಲ್ ಬೇರೆ, ಹಾಂ, ಮತ್ತು ನಳದ ಬಿಲ್ ಬೇರೆ, ಮತ್ತು ಹುಡುಗರು ಸಾಲಿ ಬೇರೆ, ಖರ್ಚು ದೊಡ್ಡದೈತ್ವ. ಮತ್ತು ಇವೆಲ್ಲ ನಿಮ್ಗೆ ಏನು ಅದು ಸರ್ಕಾರಿ ಸವಲತ್ತಾದಂಥ ಗೃಹಲಕ್ಷ್ಮಿ ಬರ್ತೈತಲ್ವ ನಿಂಗೆ? ಬಂದ್ರೆ ಬಂತು, ಇಲ್ಲಿ ಕರಿಲ್ಲ ಬರ್ತೈತ್ವ, ಈಗ ಹಾಕ್ತಾರೆ ಹಾಕ್ತಾರೆ. ಆಮೇಲೆ ನಿಮ್ಮ ಮನೆಯವ್ರಿಗೆ ಯಾವುದು ಪಿಂಚಣಿ ಗಿಂಚಣಿ ಎಲ್ಲಿ? ಅದ ಪಗಾರ ಮೇಲೆ ನಡಿಬೇಕು. ಆಯ್ತು ಆಯ್ತು. ಮುಂದೆ ಸರ್ಕಾರಿ ಸಾಲಕ್ಕೆ ಯಾವ್ದಾರು ಅರ್ಜಿ ಹಾಕೇನುವ? ಇಲ್ಲ. ಏನಾರು ಮಾಡ್ಬೇಕಾದ್ರೆ SBIದಾಗಿಂದ ಕೊಡ್ತಾರೆ. PM Svanidhi ಯೋಜನೆ ಅಂತ ಹೇಳಿ ಮಾಡಬೇಕು, ಅಲ್ಲಿ ನಿಮ್ಗೆ ಸಾಲ ಕೊಡ್ತಾರೆ. ಬರ್ತೇನೆ ರೀ.